ಸ್ಲೋ ಆಗಿ ಹೇಳ್ತೀನಿ ಬರ್ರಿ. ಅಂದ್ರೆ ತಮಗೆಲ್ಲರಿಗೂ ಭಾಳ ಕುತೂಹಲ ಆದಂಥ ಪ್ರಶ್ನೆ ತಾವು ಕೇಳಿದ್ರಿ. ತಾವು ಚುನಾವಣೆಗಿಂತ ಮೊದಲು DCC bank ಅಧ್ಯಕ್ಷ ಸ್ಥಾನನ ತಾವು ಲಿಂಗಾಯತ ಸಮಾಜ ಕೊಡ್ತೀರಿ ಅಂತ ಹೇಳಿದ್ರಿ. ಅದಕ್ಕೆ ಪ್ರಶ್ನೆ ಬಂತು. 100ಕ್ಕೆ 100 ಈಗೂ ಹೇಳ್ತೀನಿ ನಾನು, ನಮ್ಮ ಬಹುಮತ ಇದೆ, ನಾವು ಲಿಂಗಾಯತ ಸಮಾಜ ಅಧ್ಯಕ್ಷನೇ ಮಾಡ್ತೀವಿ. ಯಾಕಂದ್ರೆ ಅದ್ರಲ್ಲಿ ಬದಲಾವಣೆ ಇಲ್ಲ ಇಲ್ಲ. ಯಾಕಂದ್ರೆ ನಾ ಮೊದಲು ಹೇಳಿದ್ದೀನಿ, ಯಾಕಂದ್ರೆ ಆ ಸಮಾಜದ ಕೊಡುಗೆ ಭಾಳ ಇದೆ ಬ್ಯಾಂಕ್ ಮೇಲೆ. ಆ ಸಮಾಜದವರ ಅಧ್ಯಕ್ಷ ಆಗಬೇಕು, ಆ ಸಮಾಜ ಗೌರವ ಸಿಗಬೇಕು, ಲಿಂಗಾಯತ ಸಮಾಜ ಅಧ್ಯಕ್ಷನ ಮಾಡ್ತೀವಿ, ಅಥವಾ ಎರಡನೇ ಮಾತೇ ಇಲ್ಲ. ಸೊ ಅದಕ್ಕೆ ನಾ ಏನಿಲ್ಲ, ಬ್ಯಾಂಕ್ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ರು ಎಲ್ಲರೂ, ನಮ್ಮ ವಿರೋಧಿಗಳು, ನಮ್ಮ ವೈರಿಗಳು. ನಮಗೂ ಮಾತಾಡೋಕೆ ಬರ್ತಿತ್ತು. ಆದ್ರೆ ಸುಮ್ಮನೆ ಬ್ಯಾಂಕಿನ ಮೇಲೆ, ಗ್ರಾಹಕರ ಮೇಲೆ, ಡಿಪಾಸಿಟ್ ಮೇಲೆ ಪರಿಣಾಮ ಬೀರಬಾರ್ದು ಅಂತೇಳಿ ನಾವು ಭಾಳ ನಮ್ಮ ಸರ್ನೆ ಕಂಟ್ರೋಲ್ದಿಂದ ಮಾತಾಡ್ಕೊಂಡು ಹೋದ್ರಿ. ಯಾಕಂದ್ರೆ ಮಾತಾಡೋಕೆ ಭಾಳ ಬರ್ತಿತ್ತು. ಈಗಂತ ಅಂತೀರಿ ಜಯಶ್ರೀ ಶೆಟ್ಟಿ ಹೆಸ್ರ ಮ್ಯಾಗ ಲೋನ್ ಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ತೆಗಿಸ್ತೀವಿ ರೀ. ತೆಗೆದು ಅದ್ರ ಮ್ಯಾಗ ನಾವು ಡೆಫರ್ಮೇಷನ್ ಕೇಸು ಹಾಕ್ತೀವಿ. ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗನ ರೆಸಿಡೆನ್ಸ್ ಕಮರ್ಷಿಯಲ್ ಹೇಳಿ ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಇದ್ದದಕ್ಕೆ ಸುಳ್ಳು ಹೇಳ್ತಾರೆ. ಮತ್ತು ನಿಮಗೆಲ್ಲ ಹೇಳ್ತಾನೆ ನಾ ಮುಂದೆ, ಯಾರ್ಯಾರು ಶುಗರ್ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ತೊಗೊಂಡ್ರು, ಎಷ್ಟು ಜಮೀನು ಕೊಟ್ಟರು, ಎಷ್ಟು 100 ಕೋಟಿ ತೊಗೊಂಡ್ರು, ಭಾಳ ಅದಾವ ಎಲ್ಲ ರೀ. ಅದಕ್ಕೆ ಈಗ ನಮ್ಮ ಜಗಳದಿಂದ ಗ್ರಾಹಕರು ಪರಿಣಾಮ ಆಗಬಾರ್ದು ಅಂತ ಬಿಟ್ಟಿದ್ದೀನಿ. ಡೆಫಿನೆಟ್ ಆಗಿ ಅಂದ್ರೆ ನಾವು ಸುಮ್ಮನೆ ಅದು ಅಂದ್ರೆ ನಮ್ಮ ವೀಕ್ನೆಸ್ಸು, ನಮ್ಮ ಕಮ್ಜೋರಿ ಎಲ್ಲ. ಸುಮ್ಮನೆ ಎಲ್ಲ ಇಲೆಕ್ಷನ್ ನಡೆದಿದೆ, ದೀಪಾವಳಿ ಬರ್ತಿದೆ, ಹಬ್ಬದಾಗ ಯಾಕೆ ಜಗಳ ಮಾಡೋದು ಅಂತೇಳಿ ಸುಮ್ಮನೆ ಕೂತಿದ್ದಾರೆ. ಜಗಳ ಮಾಡೋಕೆ ಮಾತಾಡೋಕೆ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ. ಅದು ಸಮಯ ಬರಲಿ ಮಾಡೋಣ. ಅದಕ್ಕೆ ನಾವೆಲ್ಲ ಹೇಳಿದ್ವಲ್ಲ, ಬ್ಯಾಂಕಿನ ಅವ್ರು ಹೆಂಗೆ ಹೇಳ್ತಾರಂದ್ರೆ ಮಂದಿಗೆ ರೀ, ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತಾರೆ. ಅದು ಭಾಳ ತಪ್ಪು ಕಲ್ಪನೆ. ಅದಕ್ಕೆ ನಾವು ಒಂದು 5 ವರ್ಷ ನಮ್ದು ಇದು ಆಡಳಿತ ಮಂಡಳಿ ಏನು ಬಂದಿದ್ದಿಲ್ಲ, ಅವ್ರಿಗೆ ಒಳ್ಳೆ ಕೆಲಸ ಮಾಡ್ಕೇಸಿ ನಾವು ತೋರ್ಸೋಣ್ರಿ. ಅದಕ್ಕೆ ಈಗೆಲ್ಲ ನಮ್ಮೊಬ್ರು ಯಾರೋ ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಹೋಗಿ ಫೋಟೋ ತೆಗ್ಸೋದು, ಆ ಫೋಟೋ ವೈರಲ್ ಮಾಡೋದು, ಇವೆಲ್ಲ ಇವತ್ತು ನಾಳೆಯಿಂದ ನಡೀತಾವ್ರಿ. ಮತ್ತೆ ಎಲ್ಲಾರು ಒಂದ್ ಕಡೆ ಮೀಟಿಂಗ್ ಕರೀತಾರೆ ಹಿಂಗೆಲ್ಲ. ಅದಕ್ಕೆ ನಮ್ಗೆ ಏನೆಲ್ಲ 7 ಜನ ಅಭ್ಯರ್ಥಿಗಳು ನಮ್ಮ ಅವಿರೋಧದವರು ಗೆದ್ದು ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು, ರಾಜು ಕಾಗೆ, ಪ್ರಕಾಶ್ ಹುಕ್ಕೇರಿ, ಬಾಬಾ ಸಾಹೇಬ್ ಪಾಟೀಲು ನಮ್ಮ ಜೊತೆಗಿರ್ತಾರೋ, ಇದ್ರೊಳಗೆ ಸಂಶಯನ ಬೇಡ ನಿಮಗೆ. 3 ಜನ ನಮ್ಮ ಜೊತೆಗಿರ್ತಾರೋ, 13 ಜನ ನಾವು ಕುಂತ್ಕೊಂಡು, 13 ಜನ ಏನು ನಾವು ಇದು ಕುಂತ್ಕೊಂಡು ಅದ್ರೊಳಗೆ ಒಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ಯಾರು ಹೋಗ್ಬೇಕು, ಆ 13 ಮಂದಿಯೊಳಗೆ ನಿರ್ಣಯ ಮಾಡಿ ಒಳ್ಳೆ ಮನುಷ್ಯನ ಅಧ್ಯಕ್ಷ ಮಾಡ್ತು, ಅಪೆಕ್ಸ್ ಬ್ಯಾಂಕು ಒಳ್ಳೆ ಮನುಷ್ಯನ ಕಳಿಸ್ತಾರೆ.
ಸರ್, ಈಗ ಲಕ್ಷ್ಮಣ ಸವದಿ ಅವರು ನಮ್ಮ ಗಣದವ್ರು ಅಧ್ಯಕ್ಷರಾಗ್ತಾರೆ, ಕಾದ್ ನೋಡ್ರಿ ಅಂತ ಹೇಳ್ತಾರೆ ಸರ್. ಯಾವ ಲೆಕ್ಕದ ಮೇಲೆ? ಅಂದ್ರೆ ಈಗ ಗೆದ್ದವರು 3 ಜನ ಇರ್ತಾರೆ ಈಗ.
ಈಗ ಹಂಗಾರೆ ಒಂದು ಮಾತು ಮಾಡ್ಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ 50 ಕೋಟಿ ಬೆಟ್ಟಿಂಗ್ ಕಟ್ತಾನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಸ್ ಕೊಟ್ಟು ಬಿಡ್ತಾನೆ. ಅವ್ರದ್ದು ಆಗಿಲ್ಲ ಅವ್ರು ನನಗೆ 50 ಕೋಟಿ ಕೊಡ್ಬೇಕು. ನೀವ ನಡು ಹೋಗಿ ಯಾರು ಪಂಚಿಕೆ ಮಾಡ್ತೀರಿ ಮಾಡ್ರಿ. ಮತ್ತೆ ಅಲ್ಲಿ ಈಗ ಅಂದ್ರೆ ಈಗ ಅಲ್ಲಿ ಮತ್ತೆ ಅಲ್ರಿ, ಈಗ ಈಗೆಲ್ಲ ದಿಲೀಪ್ ಹಂಚಿಕೆ ಮಾಡ್ತಾನಲ್ಲ, ಹಂಗೆ ಮಾಡ. ಈಗ ಓಪನ್ ಅಪ್ ಈಗ ಅವ್ರ ಅಧ್ಯಕ್ಷ ಮಾಡ್ಕೋತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗೆ ಇತ್ತಂದ್ರೆ ಮಾಡ್ಕೊಲಿ. ಅವ್ರು ಮಾಡ, ನಾನು ಅಷ್ಟೇನೋ ಮಾಡಿ ಇದು ಮಾಡ್ತೇನೆ
ಅಲ್ಲ, ಮಧ್ಯಸ್ಥಿಕೆ ವಹಿಸಿದವ್ರಿಗೆ 50 ಕೋಟಿ ರೂಪಾಯಿ.
ಅಲ್ಲ. ಅಂದ್ರೆ ದಿಲೀಪ್ ಅಂದ್ರೆ ಮಧ್ಯಸ್ಥಿಕೆ ವಯಸ್ಸು ಅಗದಿ ಕರೆಕ್ಟೇ ಮಾಡ್ತಾರೆ.
50 ಕೋಟಿಗೆ ಯಾರು ಮಧ್ಯಸ್ಥಿಕೆ?
ಈಗ ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿ ಇಡ್ಬೇಕಾಗ್ತೈತೆ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿ ಅವ್ರು ಇಡ್ತಾ ಇಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಜೊತೆ ಯಾರ್ಯಾರು ಬಂದು ಮಾತಾಡಿದಾರು ಏನೇನೋ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನಂತ ಗೊತ್ತೈತೆ ನಿಮ್ಗೆ. ಯಾಕಂದ್ರೆ ಅಂದ್ರೆ ನಮ್ಮ ಜೊತೆ ಮಾತಾಡಿರ್ತಾರೆ, ಈಗ ಯಾರ್ಯಾರು ನಿಮ್ಗೆ ಹೇಳ್ತಾರೋ ಎಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಖರೆ ಅದನ್ನ ನಿಮ್ಗೆ ಸಾರ್ವಜನಿಕವಾಗಿ ನಂಗೆ ಹೇಳಕ್ಕಾಗೋದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡಿದ್ರು, ಅವ್ರಿಗೆ ಏನು ಬೇಕಾಗಿತ್ತು ನನಗೆಲ್ಲ ಗೊತ್ತಿದೆ. ಖರೆ ಅದನ್ನ ಎಲ್ಲ ಬಹಿರಂಗ ಪಡಿಸೋದಿಲ್ಲ, ಬೇಡ. ಯಾಕಂದ್ರೆ ಏನೋ ಬಾಯಿ ಟಂಗ್ ಸ್ಲಿಪ್ ಆಗಿ ಏನೋ ಸಿಟ್ಟಿನಾಗ ಮಾತಾಡ್ತಾರೋ, ಅದಕ್ಕೆ ದಯಮಾಡಿ ಅವ್ರು ಹಿರಿಯರದವರು ಹಿಂಗೆಲ್ಲ ಮಾತಾಡಬಾರ್ದು. ಅವರೆಲ್ಲ ಅಧ್ಯಕ್ಷ ಮಾಡ್ಕೋತಾರಲ್ಲ, ಅವ್ರು ತಾಕತ್ತು ಹಚ್ಚಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ನಾವು ಮತ್ತೆ ಇದ್ರ 13 ಜನ ನಮ್ಮವ್ರು ಅದೀವಿ, ಒಂದು ಗುಂಪು ಮಾಡ್ಕೊಂಡಿವಿ, ಅದ್ರೊಳಗೆ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಮಾಡ್ತೀವಿ, ನಾ ಏನೆಲ್ಲ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ, ಬ್ಯಾಂಕ್ ಅವ್ರಕ್ಕಿಂತ ಒಳ್ಳೆ ಥರ ನಡ್ಸೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಶೋಕ್ ಪಟೇಲ್ ಅವರು ಆರೋಪ.